ಫಸ್ಟಿಗೆ ಮೋಬ ಅಂತ, ಆಮೇಲೆ ಲಾಸ್ಟ್ ಸ ಬಂತು. ರಾಮ.
ಶೂವ.
ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ರವಿವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಒಂದೊಂದು ವಾರ ಒಂದೊಂದು ಥರ ಇರುತ್ತೆ. ಪ್ರತಿ ವಾರ ಏನಾಗುತ್ತೆ ಅಂದರೆ ಏನಾದರೂ ಒಂದು ಕೆಲಸ ಹುಡ್ಕೊಂಡಿರ್ತೀನಿ, ಇವತ್ತು ಇದನ್ನು ಕ್ಲೀನ್ ಮಾಡ್ಕೊಳ್ಳೋಣ, ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಬಟ್ ಇವತ್ತು ಏನೂ ಇರಲಿಲ್ಲ, ಆಲ್ಮೋಸ್ಟ್ ಎಲ್ಲ ಕ್ಲೀನಾಗಿತ್ತು. ಹಾಗಾಗಿ ಫ್ರೆಶ್ ಅಪ್ ಆಗ್ಬಿಟ್ಟು ಎದ್ದ ತಕ್ಷಣ ಮೊದಲು ಬಟ್ಟೆ ಹಾಕಿದ್ದೆ. ಇನ್ನೇನು ಫ್ರೆಶ್ ಅಪ್ ಆಗೋಷ್ಟೊತ್ತಿಗೆ ಬಟ್ಟೆ ಎಲ್ಲ ಆಗಿದೆ. ಹಾಗೆ ಗಂಜಿ ತೊಗೊಂಡು ಬಟ್ಟೆ ಒಣಗಾಕಿ ಸ್ವಲ್ಪ ಹೊತ್ತು ಬಿಸಿಲಿಗಾದರೂ ಕೂತ್ ಬರೋಣ ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸನೂ ಮುಗ್ದೋಗತ್ತೆ. ಏನಾದರೂ ಒಂದು ಫಾಲೋ ಮಾಡ್ತಿದ್ದೀವಿ ಅಂದರೆ ಅದನ್ನು ರೆಗ್ಯುಲರಾಗಿ ಫಾಲೋ ಮಾಡೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾನಿವಾಗ ಸುಮಾರು ದಿನದಿಂದ ಗಂಜಿನ ರೆಗ್ಯುಲರಾಗಿ ತೊಗೊಳ್ತಿದ್ದೀನಿ. ಆಮೇಲೆ ಒಂದು ಇಪ್ಪತ್ತು ನಿಮಿಷ, ಅರ್ಧ ಗಂಟೆ ಆಗಿಲ್ಲ ಅಂದರೂ ಇಪ್ಪತ್ತು ನಿಮಿಷನಾದರೂ ನಾನು ಕಂಪಲ್ಸರಿ ಹೋಗಿ ಬಿಸಿಲಿಗೆ ಕೂರ್ತೀನಿ. ಸೊ ನಮ್ಮ ರುಟೀನು ಸರಳವಾಗಿರಬೇಕು, ಹೆಲ್ದಿಯಾಗಿರಬೇಕು ಅಂದರೆ ಕೆಲವೊಂದನ್ನೆಲ್ಲ ಆ್ಯಡ್ ಮಾಡ್ಕೋಬೇಕು. ತುಂಬ ಹೆಲ್ದಿಯಾಗಿರ್ತೀವಿ. ಸೊ ಏನಂದರೆ ಈ ಸಣ್ಣ ಸಣ್ಣ ಹೆಲ್ತ್ ಇಶ್ಯೂ, ಈ ಸುಸ್ತು, ವೀಕ್ನೆಸ್ಸು ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಇನ್ನು ಮೇಲೆ ಕೂಡ ಒಂದು ಚಿಕ್ಕದಿದೆ ಶಂಖಪುಷ್ಪದ ಹೂವಿನ ಗಿಡ, ಅಲ್ಲಿ ಕೂಡ ಎಷ್ಟೊಂದೆಲ್ಲ ಹೂವು ಬಿಟ್ಟಿರತ್ತೆ. ಸೊ ಎಲ್ಲನೂ ಹರ್ಕೊಂಡು ಬಂದು ಅದನ್ನು ಎತ್ತಿಟ್ಕೊಂಡಿರ್ತೀನಿ. ಕೆಲವೊಂದಿಷ್ಟೆಲ್ಲ ಹೂವಿನ ಗಿಡಗಳು ಮೇಲೆ ಇದೆ. ಆಮೇಲೆ ಸೊಪ್ಪೆಲ್ಲ ಹಾಕಿದ್ದೆ, ಇಷ್ಟು ಚೆನ್ನಾಗಿ ಬಂದಿದೆ. ಸೊ ಇನ್ನೊಂದೆರಡು ದಿನ ಬಿಟ್ಟು ಕಿತ್ತೋಣ ಅಂತ ಹೇಳಿ. ಇದೆಲ್ಲ ಮನಸ್ಸಿಗೆ ಎಷ್ಟೊಂದು ಖುಷಿ ಕೊಡುತ್ತೆ. ನಾವೇ ನಮ್ಮ ಕೈಯಾರೆ ಈ ಕೆಲಸಗಳನ್ನು ಮಾಡಿದಾಗ ತುಂಬ ಒಂಥರ ನೆಮ್ಮದಿ ಅನಿಸುತ್ತೆ. ಒಂದೆರಡು ರೀಪಾಟ್ ಮಾಡೋದಿತ್ತು, ಅದನ್ನು ಮಾಡಿಟ್ಟಿದ್ದೀನಿ. ಮುಂಚೆ ಎಲ್ಲ ರೀಪಾಟ್ ಮಾಡಿದ ತಕ್ಷಣ ಒಣಗ್ತಾ ಇತ್ತು. ಇವಾಗ ಅದು ಗೊತ್ತಾಗಿದೆ ಅಲ್ಲ, ಮಾಡ್ತಾ ಮಾಡ್ತಾ ರೂಢಿಯಾಗಿ ಹೋಗ್ಬಿಟ್ಟಿದೆ. ಸೊ ಇವಾಗೇನು ಹಾಳಾಗಲ್ಲ. ಆಲ್ರೆಡಿ ಬೆಳಗ್ಗೆ ಎದ್ದ ತಕ್ಷಣ ಒಂದ್ಸರಿ ಮೇಲೆ ಬಂದು ಜೋಳನೆಲ್ಲ ಕ್ಲೀನ್ ಮಾಡ್ಕೊಂಡು ಹೋಗಿದ್ದೀನಿ. ಆ ಹಿಟ್ಟು ಖಾಲಿಯಾಗಿತ್ತು. ಮೊದಲೆಲ್ಲ ಜೋಳ ಕ್ಲೀನ್ ಮಾಡಿದರೆ ತೆಗೆದು ಒಂದು ಸೈಡ್ ಹಾಕ್ಬಿಡ್ತಿದ್ದೆ. ಮೇಲೆ ಈ ಅಳಿಲು ಆಮೇಲೆ ಪಕ್ಷಿಗಳು ಓಡಾಡ್ತವೆ, ಸೊ ತಿನ್ನಲಿ ಅಂತ ಹೇಳಿ.
ಶಂಖಪುಷ್ಪದ ಹೂಗಳನ್ನು ಒಂದು ಬಟ್ಲದಲ್ಲಿ ಹಾಕಿ ಹಾರಿಸ್ಬೇಕು. ಕಂಪ್ಲೀಟ್ ಒಣಗಿದ ಮೇಲೆ ನಾವು ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೋಬೇಕು. ಹಾಗೆ ಇವತ್ತು ಹೇರ್ ಆಯಿಲ್ ಖಾಲಿ ಆಗಿದೆ, ಅದನ್ನು ಮಾಡ್ಕೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹೂವು ಮತ್ತು ಎಲೆನ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ.
ಏನಮ್ಮ ಇದು ಕ್ವಶನ್ಗಳು ಬಂದ್ವಾ? ಇವು ಹುಡುಕ್ಯಾಡಕೈತಿ.
ಬೆಳಗ್ಗೆ ಮಕ್ಕಳು ಏನಾದರೂ ಫ್ರೆಶ್ ಅಪ್ ಆಗಿರ್ತಾರೆ, ಸ್ಕೂಲ್ ಇರಲ್ಲ ಅಂದರೆ ಕಂಪಲ್ಸರಿ ಅವರು ಏನಾದರೂ ಒಂದು ಓದಬೇಕು. ನನಗೆ ಅವ್ರು ಓದೋ ಟೈಮಲ್ಲಿ ಜೊತೆಗೆ ಕೂರೋದು, ಅವ್ರು ಓದೋದನ್ನು ನೋಡೋದಾಯಿತು ಅಥವಾ ನಾನೇನಾದರೂ ತಿಳ್ಕೊಳ್ಳೋದು, ನನಗೆ ಗೊತ್ತಿರೋದನ್ನು ಹೇಳೋದು ನಂಗೆ ತುಂಬ ಇಷ್ಟ ಆಗುತ್ತೆ. ಜಾಸ್ತಿ ಟೈಮ್ ಹಂಗೆ ಸ್ಪೆಂಡ್ ಮಾಡ್ತೀನಿ ನಾನು. ನನಗೆ ಈ ಇಂಟ್ರೆಸ್ಟ್ ಮೊದಲೇ ಇದ್ದಿದ್ರೆ ನಾನೇನಾದರೂ ಕೆಲಸ ಮಾಡ್ತಿದ್ನೇನೋ ಚೆನ್ನಾಗಿ ಓದಿ ಅಂತ ಕೆಲವೊಂದು ಸರಿ ಅನ್ನಿಸ್ತಾ ಇರತ್ತೆ. ಏನೋ ಒಂದು ಕಪ್ ಟೀ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಟೀಗೆ ಇಟ್ಟಿದ್ದೀನಿ. ಎಣ್ಣೆ ಎಲ್ಲ ಖಾಲಿಯಾಗಿತ್ತು, ಅದೆಲ್ಲನೂ ಹಾಕೊಳ್ತಿದ್ದೀನಿ. ಕೊಬ್ಬರಿ ಎಣ್ಣೆ ಮತ್ತು ಶೇಂಗಾ ಎಣ್ಣೆ ರೆಗ್ಯುಲರ್ ಆಗಿ ನಾನು ಬಳಸ್ತೀನಿ. ಯಾವಾಗಲೂ ರೊಟ್ಟಿ ಮಾಡಿದಾಗ ಎರಡು ಥರ ಕಾಯಿಪಲ್ಯ ಮಾಡ್ಕೊಂಡಿರ್ತೀನಿ. ಸೊ ಒಂದು ಕೊಬ್ಬರಿ ಎಣ್ಣೆಯಿಂದ ಮಾಡ್ಕೊಳ್ತೀನಿ, ಒಂದು ಬಂದು ಶೇಂಗಾ ಎಣ್ಣೆಯಿಂದ ಮಾಡ್ತೀನಿ. ಇದು ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಕೊಬ್ಬರಿ ಎಣ್ಣೆ ಸ್ವಲ್ಪ ಸ್ಮೆಲ್ ಇರುತ್ತೆ, ಅಡ್ಜಸ್ಟ್ ಆಗತ್ತನ ಒಂದು ಸ್ವಲ್ಪ ಅದು ಗೊತ್ತಾಗ್ತಾ ಇರತ್ತೆ ನಮಗೆ ಕೊಬ್ಬರಿ ಎಣ್ಣೆ ಅಂತ ಹೇಳಿ. ಒಂದು ಸರಿ ಅಡ್ಜಸ್ಟ್ ಆಗ್ಬಿಡ್ತು ಅಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇನ್ನು ಪ್ಯೂರ್ ಕೊಕೊನೆಟ್ ಆಯಿಲ್ನೇ ನಾನು ಬಳಸ್ತಿರೋದ್ರಿಂದ ಅದನ್ನೇ ನಾನು ಈಗ ಹೇರ್ ಆಯಿಲ್ ಮಾಡೋದಕ್ಕೆ ತೊಗೊಳ್ತಿದ್ದೀನಿ. ಇದನ್ನು ಮಾಡಿಟ್ಕೊಂಡ್ಬಿಟ್ರೆ ಆರಾಮಾಗಿ ಮತ್ತೆ ಒಂದೆರಡು ತಿಂಗಳವರೆಗೂ ಬರುತ್ತೆ. ಇನ್ನು ಇಲ್ಲಿ ಅದು ಟೀ ಕೂಡ ರೆಡಿ ಆಯಿತು. ಸೊ ಟೀ ಕುಡಿದ್ಬಿಟ್ಟು ಮತ್ತೆ ನೆಕ್ಸ್ಟ್ ಕೆಲಸ ಕಂಟಿನ್ಯೂ ಮಾಡ್ತೀನಿ. ನಾನಿಲ್ಲಿ ಆಯಿಲ್ ಮಾಡೋದಕ್ಕೆ ರೋಸ್ಮೆರಿ, ಕರಿಬೇವು, ಆಲೂವೇರಾ, ದಾಸವಾಳದ ಎಲೆ ಮತ್ತು ಹೂಗಳನ್ನು ತೊಗೊಂಡಿದ್ದೀನಿ. ಲಾಸ್ಟ್ ಟೈಮು ಈರುಳ್ಳಿ ಹಾಕಿದ್ದೆ, ಆ ಸ್ಮೆಲ್ ಏನು ಇಷ್ಟ ಆಗಿಲ್ಲ ಅಂತ ಹೇಳ್ಬಿಟ್ಟು ಈ ಸರಿ ಹಾಕ್ತಾಯಿಲ್ಲ. ಒಂದೆರಡು ಸ್ಪೂನಷ್ಟು ಮೆಂತೆ, ಪ್ಯೂರ್ ಕೊಕೊನೆಟ್ ಆಯಿಲ್ ಹಾಕು. ಮೆಲುಕಾಕಮ್ಮ ಅಮ್ಮ,
ಎಲೆ ಕೂಡ ಹಾಕ್ಬೇಕಾ?
ಎಲ್ಲ ಹಾಕಬೇಕು.
ಅಷ್ಟೇ.
ಆಯಿಲ್ ವೇರಾ.
ಇಲ್ಲಾಂದ್ರೆ ಯಾವ ರೋಡ್ ಅದು? ಈ ಕಡೆ ಅರ್ಮಳ್ಳಿ ರೋಡ್ ಒಂದು, ಕೂಲಿ ರೋಡ್, ಆಮೇಲೆ ಈ ಕಡೆ ಹೋಗುತ್ತಲ್ಲ ಬೇರೆ.
ಮೇರಿ.
ಹಾ, ಎಷ್ಟು ಈ ರೋಡ್, ಈ ರೋಡ್.
ಇದು ಆಯಿಲ್ ವೇರಾ,
ಆಯಿಲ್ ವೇರ ಅಲ್ಲ, ಅದು ಆಲೂವೇರ.
ಆಲೂವೇರಾ.
ಮತ್ತೆ ಎಷ್ಟು ಗಂಟೆಗೆ ಬರೋ ತಾಸು ಬಂದು
ಇದು ಮೆಂತೆ, ಒಂದು ಸ್ಪೂನ್ ಮೆಂತೆ ಹಾಕ್ಬೇಕು.
ಮತ್ತೆ ಬರ್ತೀವಿ.
ಇನ್ನೊಂದು ಸ್ವಲ್ಪ ಹಾಕು, ಸ್ವಲ್ಪ ಹ್ಞೂ ಬೋರ್ಡ್.
ಇನ್ನೊಂದು ಸ್ವಲ್ಪ. ಇದೆಲ್ಲ ಮಿಕ್ಸ್ ಮಾಡಿದರೆ ಎಣ್ಣೆಯಲ್ಲಿ ತಯಾರಾಗುತ್ತದೆ. ಇದು ಹೋಮ್ ಮೇಡ್ ಎಣ್ಣೆ,
ಏನು ಎಣ್ಣೆ?
ಹೈಬಿಸ್ಕಸ್ ಫ್ಲವರ್ ಎಣ್ಣೆ.
ಎದಕ್ಕೆ ಹಚ್ಕೊಳ್ಳೋದು? ಮೈಗ, ಮುಖಕ್ಕೆ?
ತಲೆಗೆ ಹೇರ್ ಗ್ರೋತ್ ಆಗಕ್ಕ ಬಂದಿದೆ ನನಗೆ ನೋಡಿ.
ನೋಡಿದ್ರ ನನ್ನ ಕೂದಲು ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ. ಕೂದಲು ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಆ ಎಣ್ಣೆಯಿಂದ ಹಚ್ಕೊಳ್ಳೋದ್ರಿಂದ.
ಹಿಂದೆ ತಿರುಗೊಂದು ಸರಿ. ಒಳ್ಳೆ ಹೇರ್ ಗ್ರೋತ್ ಆಗ್ತತೆ.
ಹೌದು. ಇದೇನಾಗ್ತದೆ ಮಮ್ಮಿ ಇವಾಗ?
ಕಲರ್ ಎಲ್ಲ ಚೇಂಜ್ ಆಗ್ತೈತೆ, ಆಯಿಲ್ ಕಲರ್ ಚೇಂಜ್ ಆಗ್ತೈತೆ ಅಷ್ಟೆ. ಅದರಲ್ಲಿರೋದೆಲ್ಲ ಆಯಿಲ್ ಆಗಿಬಿಡ್ತೈತೆ. ಆಯಿಲ್ ಇನ್ನೂ ಸ್ಟ್ರಾಂಗ್ ಆಗ್ತೈತೆ, ಪವರ್ಫುಲ್ ಆಗ್ತೈತೆ, ಹೇರ್ ಚೆನ್ನಾಗಿ ಗ್ರೋತ್ ಆಗ್ತೈತೆ ಅಷ್ಟೆ.
ನೋಡಿದ್ರ ಎಣ್ಣೆದು ಕಲರ್ ಹೆಂಗ್ ಚೇಂಜ್ ಆಗಿದೆ?
ಅದಿನ್ನೂ ಎಲ್ಲ ಅಷ್ಟು ಕಲರೆಲ್ಲ ಚೇಂಜ್ ಆಗಬೇಕು.
ಇನ್ನೂ ಸ್ವಲ್ಪ ಬಾಯ್ಲ್ ಮಾಡಿದರೆ ಕಲರ್ ಎಲ್ಲ ಚೇಂಜ್ ಆಗುತ್ತೆ.
ಸುಡ್ತೈತೆ ಬಿಡಮ್ಮ.
ಯಾಕಷ್ಟು ಬಿಸಿ ಐತದು? ಅದೇನೋ ಹಾಕಿದೆಯಲ್ಲ ಆಲ್ವೇರ,
ಅದೆಲ್ಲ ಫುಲ್ಲು ಬ್ಲ್ಯಾಕ್ ಆಗತನ ಬಾಯ್ಲ್ ಆಗ್ಬೇಕು.
ಛೀ, ಇದೆಲ್ಲ ಬ್ಲ್ಯಾಕ್.
ಮುಟ್ಟಿದೆ ಅಂದರೆ ನೋಡಮ್ಮ, ಸುಡ್ತದ.
ಇದೆಲ್ಲ ಆಲ್ವೇರ.
ಪದೇ ಪದೇ ನಾವು ಹೇರ್ ಆಯಿಲ್ನ ಚೇಂಜ್ ಮಾಡಬಾರ್ದು ಒಂದು. ಆಮೇಲೆ ಈ ಥರ ಆಯಿಲ್ ಮಾಡಿ ಇಟ್ಕೊಂಡ್ಬಿಟ್ರೆ ಹೇರ್ ಚೆನ್ನಾಗಿ ಗ್ರೋತ್ ಆಗುತ್ತೆ, ಹೇರ್ ಫಾಲ್ಸ್ ಕಡಿಮೆ ಆಗುತ್ತೆ ಅನ್ನೋದು ಒಂದು ಕಡೆ ಆದರೆ, ಕಂಪಲ್ಸರಿ ಹೆಲ್ದಿ ಆಗಿರುವಂಥ ಫುಡ್ ಮೋಸ್ಟ್ ಇಂಪಾರ್ಟೆಂಟು. ಎಷ್ಟು ಹೆಲ್ದಿ ಆಗಿರೋದನ್ನು ತಿಂತೀವೋ ಅಷ್ಟು ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ, ಹೇರ್ ಫಾಲ್ಸ್ ಕಮ್ಮಿ ಆಗುತ್ತೆ. ಸೊ ನೋಡಿ, ಫೈನಲಿ ಎಣ್ಣೆ ಎಲ್ಲ ರೆಡಿ ಆಯಿತು. ಇದೆಲ್ಲ ಇವಾಗ ಇದು ಕಂಪ್ಲೀಟಾಗಿ ಕಲರೆಲ್ಲ ಚೇಂಜ್ ಆಗಿದೆ. ಇದು ತಣ್ಣಗಾಗಬೇಕು. ಸೊ ಅಷ್ಟೊತ್ತಿಗೆ ಇನ್ನೊಂದು ಸ್ವಲ್ಪ ಕಲರೆಲ್ಲ ಚೇಂಜ್ ಆಗುತ್ತೆ. ಮಧ್ಯಾಹ್ನದ ಮೇಲೆ ಇದನ್ನು ಒಂದು ಜಾರಲ್ಲಿ ಸೋಸಿ ಎತ್ತಿಟ್ಕೊಳ್ತೀನಿ. ಬೆಳ್ಳುಳ್ಳಿನ ಯಾವಾಗೇ ತೊಗೊಂಡು ಬಂದರೂ ಒಂದು ಎರಡು ಕೆ ಜಿಯಷ್ಟೇ ತರಿಸ್ಕೊಳ್ತೀನಿ, ಇಲ್ಲ ನಾನೇ ಹೋದರೂ ಅದೇ ಥರನೇ ತೊಗೊಂಡು ಬರ್ತೀನಿ. ಈ ಸರಿ ನಾನು ಹೋಗಿದ್ದೆ ಬೆಳ್ಳುಳ್ಳಿ ತರಬೇಕಾದ್ರೆ ಒಂದು ಇನ್ಸಿಡೆಂಟ್ ಆಯಿತು, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಕೆಲವೊಂದು ಸರಿ ಅಮ್ಮ ಇಷ್ಟೊಂದು ತೊಗೊಂಡು ಬಂದಿರ್ತೀನಿ, ಬೈತಾ ಇರ್ತಾರೆ ಸತ್ತೋಗ್ತವಂತ. ಏನೂ ಇಲ್ಲ ನೋಡಿ, ಒಂದೋ ಎರಡು ಗಡ್ಡೆ ಈ ಥರ ಆಗಿರುತ್ತೆ. ನಾವು ಅವಾಗವಾಗ ಒಂದು ಹದಿನೈದು ದಿನಕ್ಕೊಂದು ಸರಿನಾದರೂ ಕ್ಲೀನ್ ಮಾಡ್ಕೊಂಬಿಟ್ರೆ ಏನೂ ಹಾಳಾಗಲ್ಲ. ನಾನು ಜಾಸ್ತಿ ಬೆಳ್ಳುಳ್ಳಿನ ಅಡುಗೆಗೆ ಬಳಸ್ತೀನಿ. ಇದು ಕೂಡ ಅಷ್ಟೇ ಆ್ಯಂಟಿಬಯೋಟಿಕ್ ಆಗಿರೋದ್ರಿಂದ ಅತಿ ಹೆಚ್ಚು ಬೆಳ್ಳುಳ್ಳಿನ ನಾನು ಬಳಸ್ತೀನಿ. ಯಾವುದೇ ಕಾರಣಕ್ಕೂ ಸಿಪ್ಪೆ ಇರುವಂಥದ್ದು ಬೆಳ್ಳುಳ್ಳಿನ ಬಳಸಬಾರ್ದು ಅಂತ ಹೇಳ್ತಾರೆ, ಅದು ಒಳ್ಳೆಯದಲ್ಲ. ಆಮೇಲೆ ಫ್ರಿಜ್ಜಲ್ಲಿ ಏನು ಸುಲ್ದಿಟ್ಟಿರೋದಿರುತ್ತಲ್ಲ ಅದನ್ನು ಬಳಸಬಾರ್ದು ಅಂತ ಹೇಳ್ತಾರೆ. ಬೆಳ್ಳುಳ್ಳಿ ತರಬೇಕಾದ್ರೆ ಜವಾರಿದು ನಾನು ನಾನು ಹೋದರೆ ಫಸ್ಟ್ ಜವಾರಿದೇ ಕೇಳ್ತೀನಿ, ಜವಾರಿದು ಎಷ್ಟು ಹೈಬ್ರಿಡ್ದು ಎಷ್ಟು ಅಂತ ಹೇಳಿ. ಜವಾರಿದು ಬಂದು ಐವತ್ತು ರೂಪಾಯಿ, ಹೈಬ್ರಿಡ್ ಬಂದು ಎಂಬತ್ತು ರೂಪಾಯಿ ಅಂತ ಹೇಳಿದರು. ಇವರೇನು ಕನ್ಫ್ಯೂಸ್ ಆಗಿ ನನಗೆ ಈ ಥರ ಹೇಳ್ತಿದ್ದಾರೇನೋ, ಯಾವಾಗಲೂ ಜವಾರಿ ರೇಟೇ ಜಾಸ್ತಿ ಇರಬೇಕಲ್ಲ, ಹೈಬ್ರಿಡ್ ಕಡಿಮೆ ಇರಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಕೇಳಿದೆ. ಇಲ್ಲ, ಜವಾರಿದು ಐವತ್ತು, ಹೈಬ್ರಿಡ್ ಎಂಬತ್ತು ಅಂತಲೇ ಹೇಳಿದರು. ಯಾಕೆ ಅಂತ ಕೇಳಿದರೆ, ಯಾರು ತೊಗೊಳ್ತಾರೆ ಜವಾರಿನ, ಅಷ್ಟೊಂದು ಟೈಮ್ ಯಾರಿಗಿದೆ, ಈಗ ಅದು ಗಡ್ಡೆ ಚಿಕ್ಕದು ಬರುತ್ತೆ, ಬಲ್ಬ್ ಕೂಡ ಚಿಕ್ಕದು ಬರುತ್ತೆ, ಅಷ್ಟು ಪೇಷನ್ಸಿಂದ ಕೂತು ಸೋಸೋಷ್ಟು ಯಾರಿಗೂ ಟೈಮ್ ಇಲ್ಲ. ಹತ್ತು ಬ್ಯಾಗ್ ಹೈಬ್ರಿಡ್ ಹೋದರೆ ಒಂದು ಬ್ಯಾಗ್ ಮಾತ್ರ ಜವಾರಿ ಹೋಗುತ್ತೆ, ಅದು ತೊಗೊಳೋದ್ರಲ್ಲಿ ತುಂಬ ಅಪರೂಪ ಅಂತಲೇ ಹೇಳ್ತಾಯಿದ್ರು. ಅದೇನೋ ಸತ್ಯ ಅನ್ನಿಸ್ತಾ ಇತ್ತು. ಇನ್ನೂ ಇತ್ತೀಚೆಗೆಲ್ಲ ಇನ್ನೂ ಮುಂದೆ ಹೋಗ್ಬಿಟ್ಟಿದ್ದಾರೆ, ಸುಲ್ದಿರೋದೆಲ್ಲ ಸಿಗುತ್ತೆ, ಅದನ್ನೇ ತೊಗೊಂಡು ಬಳಸ್ತಾರೆ, ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳಿ. ಸೊ ನಾನು ಹೇಳೋದು ಅದನ್ನೇ, ಯಾವುದೇ ಕಾರಣಕ್ಕೂ ಸುಲ್ದಿರುವಂಥ ಬೆಳ್ಳುಳ್ಳಿನ ಯೂಸ್ ಮಾಡಬೇಡಿ, ತುಂಬಾ ಅದು ಒಂಥರ ಪಾಯ್ಸನ್ ಅಂತಲೇ ಹೇಳ್ಬೋದು. ಸ್ವಲ್ಪ ಟೈಮ್ನ ಫ್ರೀ ಮಾಡಿಕೊಂಡು ಒಂದಿಷ್ಟು ಒಂದು ನಾಲ್ಕು ಗಡ್ಡೆ ಸೋಸಿಟ್ಕೊಂಡ್ಬಿಟ್ರೆ ಆರಾಮಾಗಿ ಎರಡು ದಿನ ಬರುತ್ತೆ. ಮತ್ತು ಎರಡು ದಿನದಲ್ಲಿ ಒಂದು ಅರ್ಧ ಗಂಟೆ ನಾವು ಟೈಮ್ ಕೊಟ್ಬಿಟ್ಟು ಸೋಸಿಟ್ಕೊಂಡ್ರೆ ಮತ್ತೆ ಮಿಕ್ಕಿರೋ ದಿನಗಳಲ್ಲಿ ಬರುತ್ತೆ. ಹಂಗಾಗಿ ಸೋಸಿರೋದು ಯಾವುದೇ ಕಾರಣಕ್ಕೂ ಬಳಸಬೇಡಿ. ಇವಾಗೇನೋ ಅರ್ಜೆಂಟಲ್ಲಿ ಇದೆಲ್ಲ ಚೆನ್ನಾಗಿ ಕಾಣಿಸುತ್ತೆ, ಫ್ಯೂಚರಲ್ಲಿ ತುಂಬ ಹೆಲ್ತ್ ಅಪ್ಸೆಟ್ ಆಗುತ್ತೆ. ಸೊ ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಆರೋಗ್ಯದ ಕಡೆ ಗಮನ ಕೊಡಿ. ಈ ಇದನ್ನು ಮಾಡಿದರೆ ಒಳ್ಳೇದಾಗತ್ತೆ, ಈ ಥರದನ್ನು ತಿಂದರೆ ಒಳ್ಳೇದಾಗತ್ತೆ ಅಂದರೆ ಖಂಡಿತ ಅದೆಲ್ಲನೂ ಫಾಲೋ ಮಾಡಿ ಅಂತಲೇ ಹೇಳ್ತೀನಿ. ಇನ್ನು ಮಧ್ಯಾಹ್ನ ಊಟಕ್ಕೆ ಸೋಯಾ ಪಲಾವ್ ಮಾಡೋಣ ಅಂತ. ಸೋಯಾ ತುಂಬ ದಿನ ಆಯಿತು, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಹಸ್ಬೆಂಡ್ಗೆ ಇಷ್ಟ ಆಗಲ್ಲ. ಸೊ ಇವತ್ತು ಮಧ್ಯಾಹ್ನಕ್ಕೆ ಊಟಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ. ಅದೇನೋ ಗೊತ್ತಿಲ್ಲ, ರೈಸ್ ಐಟಮ್ ಮಾಡಬೇಕಾದ್ರೆ ಈ ರೊಟ್ಟಿ ಪಲ್ಯ ಮಾಡಬೇಕಾದ್ರೆ ಇರುವಂಥ ಎನರ್ಜಿ ರೈಸು ಮಾಡೋ ಟೈಮ್ನಾಗ ಇರಲ್ಲ. ನನಗೇನೋ ಆ ಟೇಸ್ಟ್ ಚೆನ್ನಾಗಿ ಬರಲ್ಲ ಅನ್ನೋದೊಂದು ತಲೇಲಿ ಕೂತ್ಬಿಟ್ಟಿದೆ, ಅದು ಹಂಗೆ ಕ್ಯಾರಿ ಆಗ್ತಿದೆ. ಯಾವಾಗೇ ಮಾಡಿದರೂ ಆ ಟೇಸ್ಟ್ ಅಷ್ಟೊಂದು ನನಗೇನು ಇಷ್ಟ ಆಗಲ್ಲ. ಹಸ್ಬೆಂಡ್ ಏನೂ ಹಾಕದೇನೆ ಎಷ್ಟು ಚೆನ್ನಾಗಿ ಮಾಡ್ತಾರೆ. ಒಬ್ಬೊಬ್ಬರು ಒಂದೊಂದರಲ್ಲಿ ಪರ್ಫೆಕ್ಟ್ ಅಂತ ಹೇಳ್ತಾರೆ, ನಿಜವಾಗ್ಲೂ ಸತ್ಯ ಅನಿಸುತ್ತೆ. ಎಷ್ಟೇ ಟ್ರೈ ಮಾಡಿದರೂ ಕೂಡ ಆ ಟೇಸ್ಟಿಗೆ ರೀಚ್ ಆಗೋಕ್ಕೆ ಆಗ್ತಾಯಿಲ್ಲ. ಇನ್ನು ಎಲ್ಲನೂ ಹಾಕಿರ್ತೀನಿ, ಕೆಲವೊಂದು ಸರಿ ವೀಡಿಯೋಗಳನ್ನು ನೋಡ್ತೀನಿ, ಈ ಥರ ಮಾಡಿದರೆ ಚೆನ್ನಾಗಾಗುತ್ತಾ, ಆ ಥರ ಮಾಡಿದರೆ ಚೆನ್ನಾಗಾಗುತ್ತಾ ಅಂತ ಹೇಳಿ. ಸೊ ಆದರೂ ನನಗೆ ನಾನು ಮಾಡಿರುವಂಥ ಪಲಾವ್ ಇವತ್ತಿನವರೆಗೂ ಇಷ್ಟ ಆಗಿಲ್ಲ. ಸೊ ಮಾಡಿದ ಮೇಲಂತೂ ಮನೇಲಿ ತಿನ್ನಲೇಬೇಕು, ತಿಂತಾರೆ. ಅದು ಬಿಟ್ಟರೆ ಆಹಾ ಇವತ್ತು ಮಾಡಿದ್ದು ಚೆನ್ನಾಗಿತ್ತು ಬಿರಿಯಾನಿ ಅಥವಾ ಪಲಾವ್ ಅಂತ ಯಾವತ್ತೂ ಇಲ್ಲಿವರೆಗೂ ನನಗದು ಅನಿಸೇ ಇಲ್ಲ.
ಸ್ವಲ್ಪ ರಾಯ್ತ ಮಾಡ್ಕೊಳ್ತಿದ್ದೀನಿ. ಇದು ಬಿರಿಯಾನಿಗಾಯಿತು, ಪಲಾವಿಗಾಯಿತು, ತುಂಬ ಒಳ್ಳೆ ಕಾಂಬಿನೇಷನು. ಸೊ ನಾನು ಇದನ್ನು ಮಾಡಬೇಕಾದ್ರೆ ನನ್ನ ತಲೆಯಲ್ಲಿ ಓಡ್ತಿದ್ದಿದ್ದು, ಚೆನ್ನಾಗಾಗಿಲ್ಲ ಬಿರಿಯಾನಿ ಅಂದರೆ ಇದಾದರೂ ಬ್ಯಾಲೆನ್ಸ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ. ಏನು ಪೈನಾಪಲ್ನ ಕಟ್ ಮಾಡ್ಕೊಳ್ತಿದ್ದೀನಿ. ಟೈಮಿಂಗ್ ಅಂತ ಏನೂ ಇಲ್ಲ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಯಾವಾಗ ಹಣ್ಣಿರುತ್ತೆ ಕಟ್ ಮಾಡಿಕೊಡ್ತೀನಿ. ಅವರು ಕೂಡ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಯಾವಾಗಲೂ ಹೇಳೋದು ಒಂದೇ, ಮಕ್ಕಳಿಗೆ ಇವಾಗಿಂದನೇ ಎಲ್ಲ ಹಣ್ಣುಗಳನ್ನು ಕೊಡಿ, ಎಲ್ಲ ರೀತಿ ಊಟಗಳನ್ನು ಕೊಡಿ, ಒಳ್ಳೆ ಹೈಜಿನಿಕ್ ಆಗಿರೋ ಫುಡ್ಡನ್ನೇ ಮಕ್ಕಳಿಗೆ ತಿನ್ನಿಸಿ, ತುಂಬ ಹೆಲ್ದಿಯಾಗಿರ್ತಾರೆ.
ಅವ್ರು ಅದನ್ನು ತಿನ್ನಲ್ಲ ಇದನ್ನು ತಿನ್ನಲ್ಲ ಅಂತ ಬಿಟ್ಬಿಟ್ರೆ ಅವರು ಕೊನೆವರೆಗೂ ಅದನ್ನು ತಿನ್ನೋದೇ ಇಲ್ಲ. ಸೊ ಹಾಗಾಗಿ ಅವ್ರು ತಿನ್ನಲ್ಲ ಅಂದಾಗ ಅದನ್ನು ರಮಿಸಿ ತಿನ್ನಿಸೋದು ತುಂಬ ಒಳ್ಳೆಯದು. ಇನ್ನು ಪೈನಾಪಲ್ ಅಂತೂ ಇಬ್ರಿಗೆ ಸಿಕ್ಕಾಪಟ್ಟೆ ಇಷ್ಟ. ಇವಾಗ ಸೀಸನ್ ಆಗಿರೋದ್ರಿಂದ ರೆಗ್ಯುಲರಾಗಿ ಈ ಹಣ್ಣು ಸಿಗ್ತಿದೆ. ಇನ್ನೇನು ಬಿರಿಯಾನಿ ಕೊನೆ ಸ್ಟೇಜಲ್ಲಿದೆ. ಸೊ ನೋಡೋದಕ್ಕೇನೋ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೆ ಆ ಟೇಸ್ಟ್ ಮಾತ್ರ ಆಹಾ ಅಂತ ಅನ್ನೋಂಗೆ ಏನೂ ಇರಲಿಲ್ಲ. ಓಕೆ ಓಕೆ ಅನ್ನೋ ಥರನೇ ಇತ್ತು. ಇದ್ರ ಬದಲು ಸ್ವಲ್ಪ ಅನ್ನ ಸಾರು ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಾ ಇತ್ತಲ್ಲ ಅಂತ ಹೇಳ್ಬಿಟ್ಟು ಕೆಲವೊಂದು ಸರಿ ಅನ್ನಿಸ್ತಾ ಇತ್ತು. ಬರಲ್ಲ ಅಂತ ಬಿಡೋದಕ್ಕಿಂತ ಸೊ ಮತ್ತೆ ಮತ್ತೆ ಟ್ರೈ ಮಾಡ್ತಾನೆ ಇರ್ತೀನಿ. ಇವತ್ತಲ್ಲ ನಾಳೆ ಅದು ಖಂಡಿತ ಚೆನ್ನಾಗಾಗತ್ತೆ ಅನ್ನೋ ಒಂದು ನಂಬಿಕೆ ಮೇಲೇ ಮತ್ತೆ ಮತ್ತೆ ಮಾಡ್ತಾ ಇದ್ದೀನಿ. ಸೊ ಈ ಕಡೆ ಬಿರಿಯಾನಿ ಕೂಡ ರೆಡಿ ಆಯಿತು. ಕಲರ್ ಮಾಡ್ಬೇಕಪ್ಪಾಜಿ, ಚೆನ್ನಾಗಿ ಕಾಣ್ತೈತೆ. ಈ ಕಡೆ ಕೂಡ ತಿರುಗು, ಈ ಕಡೆ ತಿರುಗು ಹಂಗೆ.
ನೆಕ್ಸ್ಟ್
ಹ್ಞೂ ಹಾಂ ಚೆನ್ನಾಗಾಯ್ತು.
ಅದ್ಯಾರದ ಕಳ್ಳದ ನಾನು ಕೆಳಕತ್ರ ತಗೊಳ್ಳಿ.
<laughs> ಯಾರಪ್ಪಾಜಿ ಅವರು? ಕಳ್ರ ಸೆಂಟ್.
Santa Claus
Santa Claus.
ಯಾರಪ್ಪಾಜಿ ಇತ್ತ?
Santa Claus
ಯಾವಾಗ ಬರ್ತಾನೆ ಮನೆಗೆ?
ಕ್ರಿಸ್ಮಸ್ ದಿನ.
ಯಾಕೆ ಎದ್ಕ?
ಮತ್ತೆ ಗಿಫ್ಟ್ ಕೊಡೋದು ಬೇಡ
ಯಾರಿಗೆ?
ನಮಗೆ.
ಹೌದಾ? ಅತ್ತಗೆ ಊಟಕ್ಕೆ ಏನು ಕೊಡ್ತಾರ ಗಿಫ್ಟ್ ಕೊಟ್ರೆ?
ಹ್ಞೂ ಕ್ಯಾರೆ ಅಲ್ಲಿ ಕ್ಯಾರೆಟ್, ಇದು ಇದು ಟೀ ಮತ್ತು ಬಿಸ್ಕೆಟ್ ಇಟ್ಟಿರ್ತಾರೆ.
ಹಾಂ ಹಾಂ ಹ್ಞೂ ಆತಗೆ ಇಷ್ಟನಾ ಮೂರೇ?
ಹ್ಞೂ ತಿಂದ ಅವು ಕಾಫಿ ಬಿಸ್ಕೆಟ್ ಇರ್ತಾವಲ್ಲ, ಅವನ್ನ ಇಟ್ಟ ಇಡ್ತಾರೆ.
ಹಾಂ ಹಾಂ ಓಕೆ, ತಿಂದು ಹೋಗಿರ್ತಾನ?
ಚಹಾ ಕೊಡು, ಫಸ್ಟ್ ಚಹಾ ಕುಡಿತಾನ, ಆಮೇಲೆ ಕ್ಯಾರೆಟ್ ತಿಂತಾನ, ಆಮೇಲೆ ಬಿಸ್ಕೆಟ್ ತಿಂದು ಬಿಸ್ಕೆಟ್ ಚಹಾ ಉಡ್ಸ್ತಾನ ಸ್ವಲ್ಪ, ಅದ್ರೊಳಗೆ ಹತ್ಕೊಂಡು ತಿಂತಾನ.
ಹಾಂ ಹ್ಞೂ ಅಲ್ಲ.
ಹ್ಞೂ
ಹ್ಞೂ
ಆನ್ ಮಾಡು. I am spider.
ತೆಗೀದು.
हो गया, bye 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 man. ಟರ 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 ಟರ. ಮಮ್ಮಿ ನನಗೆ ಅದು ಕೊಡು ಪ್ಲೇಟ್, ನನ್ನ ಕೈಗೆ ಐತಲ್ಲ ಅದು ಕೊಡು. ಇದು ತಗೋ ಪ್ಲೇಟ್.
So nice, so nice, pulao so nice, so nice.
ಹಾಂ, ಒಂದು ಇದ್ರಾಗ ತೆಗಿಬೇಕು ಹೇಳ್ತೀನಿ ನಾನು ಇವಾಗ ಹೇಳ.
ಮಾಡಿದೆ ಏನು? ಹುಳಿ ಹುಳಿ.
Banana ಬೇಕಾ ಬಜೆ?
ಹ್ಞೂ ಹ್ಞೂ
ನೋ
ಚಿನ್ನಮ್ಮ
ಇದು ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗಿದೆ, ಹಾಗೆ ತಣ್ಣಗಾಗಿದೆ. ಇವಾಗ ಇದನ್ನು ಒಂದು ಗ್ಲಾಸ್ ಜಾರಲ್ಲಿ ಸೋಸಿ ಎತ್ತಿಟ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪ ಮಾಡಿಕೊಂಡ್ರೆ ಫ್ರೆಶ್ ಆಗಿರತ್ತೆ ಅಂತ ಹೇಳ್ಬಿಟ್ಟು ನಾನು ಕಡಿಮೆನೇ ಮಾಡ್ಕೊಳ್ತಿರ್ತೀನಿ. ನೋಡಿ, ಈ ಥರ ಕಂಪ್ಲೀಟ್ ಕಲರ್ ಎಲ್ಲ ಚೇಂಜ್ ಆಗಿದೆ. ಫೈನಲಿ ಏರ್ ಆಯಿಲ್ ರೆಡಿ ಆಯಿತು. ನಾವೆಲ್ಲ ಏನು ಮಾಡ್ತೀವಿ, ಆಯಿಲ್ನೆಲ್ಲ ಚೆನ್ನಾಗಿರೋದನ್ನು ಮಾಡ್ಕೊಳ್ತೀವಿ ಅಥವಾ ತರಿಸ್ಕೊಳ್ತೀವಿ. ಬಟ್ ಬಾಚಣಿಕೆನ ಪ್ಲಾಸ್ಟಿಕ್ದು ಯೂಸ್ ಮಾಡ್ತೀವಿ. ಪ್ಲಾಸ್ಟಿಕ್ ಬಾಚಣಿಗೆ ಯಾವುದೇ ಕಾರಣಕ್ಕೂ ಬಳಸಬಾರ್ದು, ಅದರಿಂದ ಕೂಡ ಹೇರ್ ಫಾಲ್ಸ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಕಟ್ಟಿಗೆ ಬಾಚಣಿಗೆ ಬಳಸೋದು ತುಂಬಾ ಒಳ್ಳೆಯದು. ಇನ್ನು ಪುಡಿ ಖಾಲಿಯಾಗಿತ್ತು, ಸೊ ಇವತ್ತು ಕಡಲೆ ಪುಡಿನ ಮಾಡ್ಕೊಳ್ತಿದ್ದೀನಿ. ಎಣ್ಣೆ, ಜೀರಿಗೆ, ಸಾಸಿವೆ, ಒಂದು ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಸುಮಾರು ಸರಿ ನಾನು ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ, ಪುಡಿ ಅಂದರೂ ನಾನು ಮಾಡ್ಕೊಳ್ತಾನೆ ಇರ್ತೀನಿ. ಸೊ ಇದು ಚಪಾತಿಗೆ, ಅನ್ನಕ್ಕೆ, ಆಮೇಲೆ ದೋಸೆಗೆ, ಇಡ್ಲಿಗೆ ಒಳ್ಳೆ ಕಾಂಬಿನೇಷನ್ನು. ಆಮೇಲೆ ಈ ಪುಡಿ ತಿನ್ನೋದ್ರಿಂದ ಹೊಟ್ಟೆ ನೋವೆಲ್ಲ ಏನೂ ಬರಲ್ಲ. ಪುಟಾಣಿ ಹಿಟ್ಟಿಂದ ಮಾಡ್ಕೊಳ್ತೀವಲ್ಲ, ಸೊ ಅನ್ನ ಈ ಪುಡಿ ತುಪ್ಪ ಹಾಕ್ಕೊಂಡ್ರು ತಿಂದರೂ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಒಣ ಖಾರ ಉಪ್ಪನ್ನ ಹಾಕ್ಬಿಟ್ಟು ನಾನಿಲ್ಲಿ ಪುಡಿನ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ತಿದ್ದೀನಿ. ಇದು ಬೆಳ್ಳುಳ್ಳಿ ಹಾಕಿರ್ತೀವಿ, ಅದ್ರ ಮಧ್ಯದಲ್ಲಿ ಎಲ್ಲ ಪುಡಿ ಹೋಗಿರುತ್ತೆ, ಒಣ ಖಾರ ಪುಡಿ ಏನು ಹಾಕಿರ್ತೀವಿ. ಸೊ ಹಾಗಾಗಿ ಸ್ಪೂನ್ಲೇ ಕಲಸಿದ್ರೆ ಪರ್ಫೆಕ್ಟಾಗಿ ಕಲಿಯಲ್ಲ. ನಾವು ಚೆನ್ನಾಗಿ ಇದನ್ನು ಕೈಯಿಂದನೇ ಮಿಕ್ಸ್ ಮಾಡ್ಕೋಬೇಕು. ಸೊ ತುಂಬ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಪುಡಿ ಕೂಡ ರೆಡಿ ಆಯಿತು. ಕಂಪಲ್ಸರಿ ದೋಸೆ ಮಾಡಿದಾಗಂತೂ ಬೇಕೇ ಬೇಕು. ವೈಭವ್ ತುಂಬ ಇಷ್ಟಪಟ್ಟು ತಿಂತಾನೆ, ಹಂಗಾಗಿ ಖಾಲಿ ಆಗಿದೆ ಅಂದ ತಕ್ಷಣವೇ ನಾನು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಕೆಲವೊಂದು ಪುಡಿ ರೆಗ್ಯುಲರ್ ಆಗಿ ಬೇಕೇ ಬೇಕು ಮನೆಯಲ್ಲಿ. ಈ ಗುರೆಳ್ಳು ಪುಡಿ ಆಯಿತು, ಶೇಂಗಾ ಪುಡಿ ಸ್ವಲ್ಪ ಕಡಿಮೆ ಖಾರದ್ದು ತಿನ್ನೋದು, ಗುರೆಳ್ಳು ಪುಡಿ ಮತ್ತು ಈ ಥರ ಕಡಲೆ ಪುಡಿ ಇದೆಲ್ಲ ಸ್ವಲ್ಪ ಜಾಸ್ತಿನೇ ನಾವು ಬಳಸ್ತಾ ಇರ್ತೀವಿ. ಆರೋಗ್ಯದಲ್ಲಿ ಇದೊಂದು ಬಂಗಾರ ಅಂತಲೇ ಹೇಳ್ಬೋದು ನುಗ್ಗೆ ಸೊಪ್ಪು. ಕೆಲವೊಬ್ಬರಿಗೆಲ್ಲ ಇದ್ರ ಸ್ಮೆಲ್ ಇಷ್ಟ ಆಗಲ್ಲ ಅಂತ ಹೇಳಿ ಬಿಟ್ಬಿಡ್ತಾರೆ. ಆರೋಗ್ಯದ ವಿಚಾರದಲ್ಲಿ ಇದು ಇಷ್ಟ ಕಷ್ಟ ಅನ್ನೋದಕ್ಕಿಂತ ಇದನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರತ್ತೆ, ನಮ್ಗೆ ಹೆಲ್ತ್ ಪ್ರಾಬ್ಲಮ್ ಬರಲ್ಲ ಅನ್ನೋದು ಮಾತ್ರ ತಲೆಯಲ್ಲಿ ಇಟ್ಕೋಬೇಕು. ಹಾಗಾಗಿ ಕೆಲವೊಂದೆಲ್ಲ ನಾವು ಹಾಗಲಕಾಯಿ ಆ ಥರದ ತಿನ್ನೋಕೆ ಇಷ್ಟಪಡಲ್ಲ. ಸೊ ಅವೆಲ್ಲ ನಾಲಿಗೆಗೆ ಯಾವುದು ಕೆಟ್ಟದಿರುತ್ತೋ ಅದು ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋದನ್ನು ಮಾತ್ರ ಯೋಚನೆ ಮಾಡಬೇಕು. ನುಗ್ಗೆ ಸೊಪ್ಪು ಬಂಗಾರ ಅಂತಲೇ ಹೇಳ್ಬೋದು ನಮ್ಮ ಆರೋಗ್ಯಕ್ಕೆ. ಸೊ ಇದು ಯಾವಾಗೇ ಸಿಕ್ಕರೂ ಕೂಡ ಇದನ್ನು ಜೋಪಾನವಾಗಿ ಚೆನ್ನಾಗಿ ಸೋಸಿ ಎತ್ತಿಟ್ಕೊಳ್ತೀನಿ, ಒಂದು ಸ್ವಲ್ಪ ಕೂಡ ವೇಸ್ಟ್ ಮಾಡಲ್ಲ. ಆಮೇಲೆ ಪ್ರತಿಯೊಂದು ಅಡುಗೆಗೂ ನಾನು ಬಳಸ್ತೀನಿ. ಚಪಾತಿ ಮಾಡಿದರೆ ಹಾಕ್ತೀನಿ, ಕಾಳುಗಳು ಮಾಡಿದಾಗ ಹಾಕ್ತೀನಿ, ಬೇಳೆ ಸಾರು ಮಾಡಿದಾಗ ಕೂಡ ನಾನು ಇದನ್ನು ಬಳಸ್ತಾ ಇರ್ತೀನಿ. ಸಪ್ರೇಟಾಗಿ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಹಾಕಿ ಅಥವಾ ಈರುಳ್ಳಿ ಹಾಕಿ ಪಲ್ಯ ಥರ ಕೂಡ ಮಾಡಿಕೊಂಡು ತಿನ್ಬೋದು, ತುಂಬ ಒಳ್ಳೆಯದು. ನಾವು ಮೈ ಮೇಲೆ ಹಾಕ್ಕೊಳ್ಳೋಂಥ ಬಂಗಾರಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವೋ ಆರೋಗ್ಯದಲ್ಲಿ ಇದೊಂದು ಬಂಗಾರದಂಥ ಸೊಪ್ಪು ಅಂತಲೇ ಹೇಳ್ಬೋದು. ಸೊ ಯಾವಾಗೇ ಸಿಕ್ಕರೂ ಕೂಡ ಅದನ್ನು ತೊಗೊಂಡು ಬಂದು ಸ್ಟೋರ್ ಮಾಡಿ ಇಟ್ಕೊಳ್ಳಿ, ರೆಗ್ಯುಲರಾಗಿ ಅಡುಗೆಯಲ್ಲಿ ಬಳಸಿ, ತುಂಬಾ ಒಳ್ಳೆಯದು. ಸೊ ಹಾಗೆ ತಿನ್ನೋದಕ್ಕೆ ಅದು ಸ್ವಲ್ಪ ಸ್ಮೆಲ್ ಅನಿಸುತ್ತೆ ಅಂದರೆ ಖಂಡಿತ ಅದನ್ನು ಬೇಳೆ ಸಾರು ಅಥವಾ ಕಾಳುಗಳಲ್ಲಿ ಚಪಾತಿಯಲ್ಲಿ ಹಾಕಿ ಮಾಡಿ ತಿನ್ನಿ ಅಂತಲೇ ಹೇಳ್ತೀನಿ. ಏನೋ ಈ ಥರ ಒಂದು ಬಾಕ್ಸಲ್ಲಿ ನಾನು ಸೋಸಿ ಎತ್ತಿಟ್ಕೊಂಡಿದ್ದೀನಿ. ಹೆಲ್ದಿ ಫುಡ್ ಅಂತ ಹೇಳ್ಬೋದು, ತುಂಬ ಒಳ್ಳೇದಂತ ಕೂಡ ಹೇಳ್ಬೋದು. ನೈಟ್ ಊಟಕ್ಕೆ ಏನೂ ಮಾಡ್ಕೊಂಡಿರಲಿಲ್ಲ, ಸೊ ಇಡ್ಲಿನ ತರಿಸ್ಕೊಂಡಿದ್ದೆ. ಯಾವಾಗ ಇಡ್ಲಿನ ತರಿಸ್ಕೊಂಡ್ರೆ ಖಂಡಿತ ಬಾಕ್ಸ್ನ ಕೊಟ್ಟು ಕಳಿಸ್ಬಿಡ್ತೀನಿ. ಯಾಕಂದರೆ ನಮ್ಗೆ ಗೊತ್ತಿದೆ ಪ್ಲಾಸ್ಟಿಕ್ ಕವರಲ್ಲಿ ಯಾವುದೇ ರೀತಿ ಊಟ ತಿನ್ನಬಾರ್ದು, ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳಿ. ಇತ್ತೀಚೆಗೆ ಎಲ್ಲ ಕಡೆ ಬ್ಯಾನ್ ಮಾಡಿದ್ದಾರೆ. ಮೊದಲೆಲ್ಲ ಪ್ಲಾಸ್ಟಿಕ್ ಕವರಲ್ಲೇ ಇಡ್ಲಿ ಹಾಕ್ತಾಯಿದ್ರು, ಅದರಿಂದ ಹೆಲ್ತ್ ಇಶ್ಯೂ ಜಾಸ್ತಿ ಆದದಕ್ಕೆ ಅದೆಲ್ಲ ಇವಾಗ ಕಡಿಮೆ ಆಗಿದೆ, ಬಟ್ಟೆ ಮೇಲೆ ಹಾಕ್ತಿದ್ದಾರೆ. ಸೊ ಏನು ಮಾಡ್ತಾರೆ ಅಂದರೆ ಕಟ್ಟಿ ಕೊಡಬೇಕಾದ್ರೆ ಚಟ್ನಿಗೋಸ್ಕರನಾದರೂ ಪ್ಲಾಸ್ಟಿಕ್ ಕವರು, ಈ ಸಿಲ್ವರ್ ಕೋಟಿಂಗ್ ಇರೋವಂಥದ್ದನ್ನು ಬಳಸ್ತಾ ಇರ್ತಾರೆ. ಹಾಗಾಗಿ ಆದಷ್ಟು ನಾನು ಏನು ಮಾಡ್ತೀನಿ ಅಂದರೆ ಅವ್ರು ಹೋಗೋ ಟೈಮಲ್ಲಿನೇ ಈ ಥರ ಬಾಕ್ಸ್ನ ಕೊಟ್ಟು ಕಳಿಸಿರ್ತೀನಿ. ಸೊ ನೈಟ್ ಊಟ ಇದಾಗಿತ್ತು.
And there was an a tiger and monkey. Tiger was too lazy, so the mon- the next morning the tiger was like sick. When monkey came, monkey asked, "What happened?" Rabbit said, "The tiger got sick." Rabbit said, "Oh." So monkey brought an leaf. Mon- monkey said, "If tiger eats these leaves, the tiger if if said
ನೀನು ಬರ್ದಿದ್ದೆ ಓದ ಓದಕ್ಕೆ ಬರೋವಲ್ದು.
Monkey said, "If tiger eats these leaves, the tiger ate the leaf." The, the next morning, the tiger was strong. So the tiger made the monkey king.
ತೋರ್ಸು ಒಂದು ಸ್ಟೋರಿಯಾ ಇದು?
ಹ್ಞೂ ಲೇಜಿಯಾಗಿರ್ಬಾರ್ದು. ನಾನೇ ಎಲ್ಲರ್ಕಿನ್ನ ರಾ ನಾನೇ ಎಲ್ಲರ್ಕಿನ್ನ ಬೆಟರ್ ಅಂತ ಇರಬಾರ್ದು.
ಹ್ಞೂ
ಸೊ ಎಲ್ಲರೂ ಬೇಕೆ ಎಲ್ಲರೂ ಬೆಟರ್ ಇರಬೇಕು, ಹಂಗೆ ಲೇಜಿ ಮಾಡಬಾರ್ದು.
ಸರಿ, ಓಕೆ.